ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಲೋಕಸಭಾ ಸದಸ್ಯರು, ಲೋಕಸಭಾ ಬಿಜೆಪಿಯ ಅಭ್ಯರ್ಥಿಗಳು ಆಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ರಾಘಣ್ಣವರೇ, ಮಾಜಿ ಶಾಸಕರಾಗಿರ್ತಕ್ಕಂಥ, ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಹರತಾಳು ಹಾಲಪ್ಪನವರೇ, ವೇದಿಕೆ ಮೇಲೆ ಉಪಸ್ಥಿರ್ತಕ್ಕಂಥ ಎಲ್ಲ ಪ್ರಮುಖ ಮುಖಂಡರುಗಳೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಸೇರಿರ್ತಕ್ಕಂಥ ಎಲ್ಲ ಬಂಧು ಮಿತ್ರರೇ ಬಂಧು ಮಿತ್ರರೇ ಮತ್ತು ಈಗ ತಾನೇ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಯನ್ನ ಸೇರಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಗೆಳೆಯರೇ, ನಿಮಗೆಲ್ಲರಿಗೂ ಗೊತ್ತೇ ಇದೆ, ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಬಂಗಾರಪ್ಪನವರ ನಾಯಕತ್ವದಲ್ಲಿ ಮತ್ತು ಕಾಗೋಡು ತಿಮ್ಮಪ್ಪನವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಅನ್ನ ಕಟ್ಟುವಂತ, ಬೆಳೆಸುವಂತ, ಹೋರಾಟ ಮಾಡುವಂತ, ನ್ಯಾಯ ಕೊಡಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಧ್ವನಿ ಇಲ್ದಿದ್ದವರಿಗೆ ಧ್ವನಿ ಆಗ್ತಕ್ಕಂಥ ಕೆಲಸ ನಿರಂತರವಾಗಿ ಪಕ್ಷದ ಸಂಘಟನೆಯಲ್ಲಿ ತೊಡ್ಕೊಂಡು ಕನಿಷ್ಠ ನಾನೂರಕ್ಕಿಂತ ಹೆಚ್ಚು ಹೋರಾಟಗಳನ್ನ ನನ್ನ ನಾಯಕತ್ವದಲ್ಲೇ ಮಾಡ್ಕೊಂಡು ಬಂದಿರತಕ್ಕಂಥದ್ದಿದೆ. ಪಾದಯಾತ್ರೆಗಳನ್ನ ರೂಪಿಸಿರೋ ಅಂತದಿದೆ. ಅಡಿಕೆ ಬೆಳೆಗಾರರ ಪರವಾಗಿ ಹೋರಾಟ ಮಾಡಿದ್ದಿದೆ. ಕಸ್ತೂರಿ ರಂಗನ್ ವರದಿಯನ್ನ ವಿರೋಧಿಸಿ ಪಾದಯಾತ್ರೆ ಮಾಡಿದ್ದಿದೆ. ಈ ರೀತಿ ಬಿಜೆಪಿಯ ವಿರುದ್ಧವಾಗಿ ಕನಿಷ್ಠ ಮೂರಿಂದ ನಾಲ್ಕು ಸಾವಿರ ಭಾಷಣಗಳನ್ನ ಮಾಡಿದ್ದಿದೆ. ಪಕ್ಷ ಕಡ್ದವ್ರು ನಾವು, ಆದ್ರೆ ಪಕ್ಷದೊಳಗೆ ಹಾವಿನ ರೀತಿಯಲ್ಲಿ ಸೇರ್ಕೊಂಡವರು ಇನ್ಯಾರೋ ಸೇರ್ಕೊಂಡು ಪಕ್ಷ ಕಡ್ದವ್ರನ್ನೇ ಹೊರಗೆ ದಬ್ಬುವಂತ ವ್ಯವಸ್ಥಿತವಾದಂತ ಷಡ್ಯಂತ್ರವನ್ನ ಕಳೆದ ಹತ್ತು ತಿಂಗಳಿಂದ ಮಾಡಿದ್ರು ಅಂತಕ್ಕಂಥದ್ದನ್ನ ಅತ್ಯಂತ ನೋವಿನಿಂದ ಹೇಳ್ತಾರೆ. ನಾವೆಲ್ಲ ಕಾಗೋಡು ತಿಮ್ಮಪ್ಪನವರ ಕೆಲಸವನ್ನು ನಂಬಿಕೊಂಡು ಬಂದಂತವ್ರು, ವಿಚಾರಗಳನ್ನ ನಂಬಿಕೊಂಡು ಬಂದವರು, ಜೊತೆಗೆ ಆ ಜನ ಧ್ವನಿ ಇಲ್ದಿರೋಂತ ಜನಿಗೆ ಕೆಲಸ ಮಾಡಬೇಕು ಅಂತ ಹೇಳಿ ಕೆಲಸ ಮಾಡ್ಕೊಂಡು ಬಂದಂತವ್ರು. ಆದ್ರೆ ಇವತ್ತು ಆ ಸ್ಥಿತಿ ಇಲ್ಲ. ಇವತ್ತು ಆ ಸ್ಥಿತಿ ಕಾಂಗ್ರೆಸ್ನಲ್ಲಿ ಇಲ್ಲ, ಜಿಲ್ಲೆಯಲ್ಲೂ ಇಲ್ಲ, ಸಾಗರದಲ್ಲೂ ಅಂತಲೂ ಇಲ್ಲೇ ಇಲ್ಲ. ಎರಡು ಸಲ ಬಿಜೆಪಿಯಿಂದನೇ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದಂತವರು ಇವತ್ತು ಯಾವ ಸ್ಥಿತಿಗೆ ಇಡೀ ವ್ಯವಸ್ಥೆನ ತಗೊಂಡು ಹೋಗಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ಅವರಿಂದ ಯಾವ ಅಭಿವೃದ್ಧಿಯ ಆಲೋಚನೆ, ಚಿಂತನೆಗಳೇ ಇಲ್ಲದೆ ಇರತಕ್ಕಂತ ಒಬ್ಬ ಶಾಸಕರನ್ನ ಪಡೆದ್ಬಿಟ್ವಿ ಅಂತ ಹೇಳಿ ಮನಸ್ಸಿಗೆ ನೋವಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅವರಿಂದ ಏನ್ ನಿರೀಕ್ಷೆ ಮಾಡ್ಬೋದು ಅಂದ್ರೆ, ಅಲ್ಲಿ ಯಾವ್ದೋ ಗಾಡಿ ಹೋಗ್ತಾ ಇದ್ರೆ, ಅಲ್ಲಿ ಯಾವ್ದೋ ಲಾರಿ ಹೋಗ್ತಾ ಇದ್ರೆ ಅವ್ನ ಹಿಡಿಸೋದಕ್ಕೆ, ಅಲ್ಲಿ ಯಾವ್ದೋ ಬೇಲಿ ಹಾಕೊಂಡಿದ್ರೆ ಅದನ್ನ ತೆರವುಗೊಳಿಸೋದಕ್ಕೆ, ಅದೆಲ್ಲ ಒಂದ್ ಕಡೆ ಸಣ್ಣ ರಾಜಕಾರಣ ಮಾಡೋದಕ್ಕೆ, ಪೊಲೀಸ್ ಸ್ಟೇಷನ್ ಫೋನ್ ಹೊಡಿಯೋದಕ್ಕೆ, ತಹಸೀಲ್ದಾರಿಗೆ ಫೋನ್ ಹೊಡಿಯೋದಕ್ಕೆ, ಇಷ್ಟಕ್ಕೆ ಮಾತ್ರ ಸೀಮಿತವಾದಂತ ಒಬ್ಬ ಶಾಸಕರನ್ನ ಪಡೆದ್ಬಿಟ್ವಲ್ಲ ಅಂತ ಹೇಳಿ ನನಗೆ ಬಹಳ ದುಃಖ ಆಗುತ್ತೆ. ನಾವೆಲ್ಲ ನಾವೆಲ್ಲ ಜನರ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದವರು. ಜನಸೇವೆ ಅಂದ್ರೆ ನಾವೆಲ್ಲೋ ಕಳೆದ ಇಪ್ಪತ್ತು ವರ್ಷದಲ್ಲಿ ಮನೇಲಿ ಒಂದು ಗಂಟೆನೂ ಸಹಿತ ಮಲಗಿದ್ದು ಒಂದು ಬಿಟ್ರೆ ಎಲ್ಲೋ ಒಂದ್ ಕಡೆ ಸಂಪೂರ್ಣವಾಗಿ ಜನಸೇವೆ ಮಾಡ್ಕೊಂಡು ಬಂದವರು ನಿಮಗೆ ಗೊತ್ತಿದೆ. ಆದ್ರೆ ಇವತ್ತಿನ ರಾಜಕಾರಣ, ಇವತ್ತಿನ ಸ್ಥಿತಿ ಹಾಗಾಗಿ ಉಳಿದಿಲ್ಲ ಕಾಂಗ್ರೆಸ್ ಇಂದು. ನಮ್ಮ ಮಧು ಬಂಗಾರಪ್ಪ ಸಾಹೇಬರು ಇದ್ದಾರೆ, ಬಂಗಾರಪ್ಪನವ್ರ ಪುತ್ರರು. ನೂರೈವತ್ತು ಜನ ಕಾರ್ಯಕರ್ತರು ಅವ್ರನ್ನ ಭೇಟಿ ಮಾಡಬೇಕು ಅಂತ ಶಿವಮೊಗ್ಗಕ್ಕೆ ಹೋದ್ರೆ ಅವ್ರಿಗಿಲ್ಲ ಇಲ್ಲ ನೀವು ಟೈಮ್ ತಗೊಂಡು ಮುಂಚೆ ನನ್ನ ಹತ್ರ ವೇಳೆನ ಬರ್ಸ್ಕೊಂಡು ಟೈಮ್ ತಗೊಂಡು ಬರ್ಬೇಕಿತ್ತು, ಹಾಗೆ ಬಂದ್ಬಿಟ್ಟಿದ್ರೆ ನಿಮ್ಮ ಹತ್ರ ಮಾತಾಡಲ್ಲ ಅಂತ ಹೇಳುವ ಮನಸ್ಥಿತಿಯ ದುರಂಕಾರವನ್ನ ಕಂಡ್ವಿ. ಅವ್ರ ಕ್ಷೇತ್ರದವರೇ ಪಾಪ ಗೆದ್ದು ಬಿಟ್ಟಿದ್ದಾರೆ ನಮ್ಮ ಸಾಹೇಬರು ಅಂತ ಹೇಳಿ ಸೊರಬದವರು. ಇನ್ನೂರಕ್ಕಿಂತ ಹೆಚ್ಚು ಪ್ರಮುಖ ಕಾರ್ಯಕರ್ತರು ಬೆಂಗಳೂರಿಗೆ ಅವ್ರ ಮನೆಗೆ ಹೋದ್ರೆ ಮಂತ್ರಿಗಿರಿ ಆಗ್ಲಿಲ್ಲ ಅಂತ ಹೇಳಿ ಯಾಕೆ ಬಂದಿದ್ದೀರಿ, ಗೆಟ್ ಔಟ್, ಗೇಟ್ ಇಂದ ಹೊರಗೆ ಹೋಗ್ರಿ ಅಂತಕ್ಕಂತ ಹೇಳುವ ಮನಸ್ಥಿತಿಯ ಒಬ್ಬ ಮಂತ್ರಿಯನ್ನ ನಾವು ಮಧು ಬಂಗಾರಪ್ಪನವ್ರ ರೂಪದಲ್ಲಿ ಕಾಣ್ತಾ ಇದ್ವಿ. ಬಂಗಾರಪ್ಪನವ್ರು ಯಾವತ್ತಾದ್ರೂ ಈ ರೀತಿ ನಡ್ಕೊಳ್ಳೋದಕ್ಕೆ ಸಾಧ್ಯ ಇತ್ತ? ಬಂಗಾರಪ್ಪನವರು ಜನ ಅಂದ್ರೆ ಸಂತೋಷ ಪಡ್ತಾ ಇದ್ರು, ಏನ್ರಿ ಜನ ಅಂದ್ರೆ ಜನ ಬಂದಿದ್ದಾರೆ ಅಂದ್ರೆ ಖುಷಿ ಪಡ್ತಾ ಇದ್ರು. ಆದ್ರೆ ಮಧು ಬಂಗಾರಪ್ಪನವ್ರು ಜನ ಬಂದಿದ್ದಾರೆ ಅಂದ್ರೆ, ಕಾರ್ಯಕರ್ತರು ಬಂದಿದ್ದಾರೆ ಅಂದ್ರೆ, ಮುಖಂಡರು ಬಂದಿದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಸಿಟ್ಟು ಮಾಡೋದು, ಕೋಪ ಮಾಡೋದು, ಅವ್ರಿಗೆ ಭೇಟಿಗೆ ಸಿಗದೆ ಇರುವಂತದ್ದು ವಾತಾವರಣ ಸೊರಬ ತಾಲೂಕಿನಲ್ಲೂ ಸೃಷ್ಟಿ ಮಾಡಿದ್ದಾರೆ, ಸಾಗರದಲ್ಲೂ ಸೃಷ್ಟಿ ಮಾಡಿದ್ದಾರೆ, ಜಿಲ್ಲೆಯಲ್ಲೂ ಈ ಸ್ಥಿತಿ ನಿರ್ಮಾಣ ಆಗಿರೋ ಅಂತದ್ದೇ. ಇವತ್ತು ಆಡಳಿತ ಪಕ್ಷದ ಕಡೆ ಬಿಜೆಪಿ ಅವ್ರು ಹರಿದು ಹೋಗ್ಬೇಕಿತ್ತು, ಆಡಳಿತ ಪಕ್ಷ ಇದ್ ಕಡೆ ಹೋಗ್ಬೇಕು ಚುನಾವಣೆಯಲ್ಲಿ ಅಲ್ವಾ? ಆದ್ರೆ ಹಾಗಾಗ್ತಿಲ್ಲ. ಇವತ್ತು ವಿರೋಧ ಪಕ್ಷದ ಕಡೆ ನಾವೆಲ್ಲ ಇವತ್ತು ಏನ್ ಬಂದಿದೀವಿ, ವಿರೋಧ ಪಕ್ಷ ಇರೋ ಕಡೆಗೆ, ಬಿಜೆಪಿ ಕಡೆಗೆ, ರಾಘಣ್ಣನ ಜೊತೆಗೆ, ಹಾಲಪ್ಪನವ್ರ ಜೊತೆಗೆ ಬರ್ತಾ ಇದೀವಿ ಅಂದ್ರೆ ಅಲ್ಲಿ ಯಾವ ಸ್ಥಿತಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದನ್ನು ನೀವು ಊಹಿಸಬಹುದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ಬಂಧುಗಳೇ, ನಾವು ಸುಮ್ಮನೆ ಇಷ್ಟಕ್ಕೆ ಸಿಟ್ಟು ಬಂತು, ಕೋಪ ಬಂತು ಅಂತೇಳಿ ಬಿಜೆಪಿ ಸೇರಿದ್ದಲ್ಲ. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಜನಸ್ನೇಹಿಯಾದಂಥ ಕೆಲಸಗಳು, ಈ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಜೊತೆಗೆ ಇದೇ ಹೈವೇ ಇರ್ಬೋದು. ಇದೇ ಹೈವೇ ನಾವ್ಯಾರು ಅರ್ಜಿ ಕೊಟ್ಟು ಕೇಳಿರ್ಲಿಲ್ಲ ಹೈವೇ ಆಗ್ಬೇಕು ಅಂತ ನಾವೇನಾದ್ರು ಕೇಳಿದ್ವಾ? ಆದ್ರೆ ಅವರು ಮುಂದಾಲೋಚನೆ ಇಟ್ಕೊಂಡು ಇದನ್ನ ಹೈವೇ ಆಗಿ ರೂಪುಗೊಳಿಸಿರ್ತಕ್ಕಂಥ ಕೀರ್ತಿ ಯಾರಿಗಾರು ಇದ್ರೆ ಅದು ರಾಘಣ್ಣಗೆ ಸಲ್ಲಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಾವೆಲ್ಲ ಮುಳುಗಡೆ, ಎರಡೆರಡು ಸಲ ಮುಳುಗಡೆ ಆದ ಕುಟುಂಬದಿಂದ ಬಂದವರು. ನಾನು, ಹಾಲಪ್ಪನವರು ಎಲ್ಲ ಮುಳುಗಡೆ ಕುಟುಂಬದಿಂದ ಬಂದವರು. ಈ ಬ್ರಿಡ್ಜಿನ ಬೇಡಿಕೆ ಕಳೆದ ಅರವತ್ತು ವರ್ಷದಿಂದ ಇರತಕ್ಕಂಥ ಬೇಡಿಕೆ. ಅದನ್ನ ಈ ಹೈವೇ ರೂಪದಲ್ಲಿ ಮಂಜೂರಾತಿ ಕೊಟ್ಟು ಕೇಂದ್ರದಿಂದ ನಾನೂರ ಎಂಬತ್ತು ಕೋಟಿ ಇವತ್ತು ಕರೂರು ಹೋಬಳಿ ಏನು ದೀಪ ಅಂತಕ್ಕಂಥದ್ದು ಏನಿತ್ತು ಅದಕ್ಕೊಂದು ನ್ಯಾಯ ಕೊಟ್ಟಿರ್ತಕ್ಕಂಥದ್ದು, ಮುಳುಗಡೆ ರೈತರಿಗೆ ಒಂದು ನ್ಯಾಯ ಕೊಟ್ಟಿರುವಂತದ್ದು ಯಾರಿಗಾರು ಸಲ್ಲಬೇಕಿದ್ರೆ ಅದು.